ಬಂಧುಗಳೇ, ಇಂದು ಕರ್ನಾಟಕದ ಮಾಣಿಕ್ಯ ಅಭಿನಯ ಚಕ್ರವರ್ತಿ kiccha Sudeep ಅವರ 53ನೇ ಜನ್ಮದಿನ. ಸೆಪ್ಟೆಂಬರ್ 2, 1973ರಲ್ಲಿ ಶಿವಮೊಗ್ಗದಲ್ಲಿ ಇವರ ಜನನವಾಗುತ್ತೆ. ಇವರ ತಂದೆ ಹೆಸರು ಸಂಜೀವ್ ಮಂಜಪ್ಪ ಅಂತ ಹೇಳ್ಬಿಟ್ಟು, ತಾಯಿ ಸರೋಜಾ ಸಂಜೀವ್ ಅಂತ ಹೇಳ್ಬಿಟ್ಟು. ಸುದೀಪ್ ಅವರ ಪೂರ್ಣ ಹೆಸರು ಸುದೀಪ್ ಸಂಜೀವ್ ಅಂತೇಳಿ. ಇವರು ವ್ಯಾಸಂಗದಲ್ಲಿ BE ಪದವಿಯನ್ನ ಪೂರ್ಣಗೊಳಿಸ್ತಾರೆ. ನಂತರ ಮುಂಬೈನ ಒಂದು ಆಕ್ಟಿಂಗ್ ಸ್ಕೂಲ್ಗೆ ಸೇರ್ಪಡೆಗೊಳ್ತಾರೆ. ಆಕ್ಟಿಂಗ್ ಸ್ಕೂಲ್ನ ವಿದ್ಯಾಭ್ಯಾಸ ಸಂಪೂರ್ಣಗೊಂಡ ನಂತರ ಅಂದ್ರೆ 1997ರಲ್ಲಿ ತಾಯವ್ವ ಎಂಬ ಒಂದು ಕನ್ನಡ ಸಿನಿಮಾದ ಮೂಲಕ ಕನ್ನಡ ಚಿತ್ರರಂಗಕ್ಕೆ ಪಾದಾರ್ಪಣೆಯನ್ನ ಮಾಡ್ತಾರೆ. ಸುದೀಪ್ ಅವರು ತಾವು ಪಾದಾರ್ಪಣೆ ಮಾಡಿದ ದಿನದಿಂದ ಇಂದಿನವರೆಗೆ ಅದೆಷ್ಟೋ ಸೋಲು ಗೆಲುವುಗಳನ್ನು ಒಳಗೊಂಡಂತಹ 56 ಸಿನಿಮಾಗಳನ್ನ ಚಿತ್ರರಂಗಕ್ಕೆ ಕೊಡುಗೆಯಾಗಿ ನೀಡಿದ್ದಾರೆ. 1997ರ ತಾಯವ್ವ ಚಿತ್ರದ ಮೂಲಕ ಆರಂಭವಾದಂಥ ಇವರ ಪಯಣ Pratyartha, Sparsha, Huccha, Vaali, Chandu, Dum, Nandi, Kiccha, Partha, Swathi Muthu, Ranga SSLC, Nalla, Maharaja, Kashi, Sye, Nammanna, My Autograph, Tirupati, Hubballi, Shantinivasa, Gooli, Mussanje Maathu, Kamannana Makkalu, Fong, Masth Maja Maadi, Veera Madakari, Run, Just Maath Maatalli, Theertha, Fong 2, Kiccha Huccha, Rakta Charitre, Veera Parampare, Rakta Charitre 2, Kempegowda, Vishnuvardhana, Eega, Nani, Varadanaayaka, Bachchan, Maanikya, Ranna, Baahubali, Puli, Kotigobba 2, Mukunda Murari, Hebbuli, Ambi Ninage Vayasaaytho, the villain, Pailwaan, Sye Raa Narasimha Reddy, Dabangg 3, Kotigobba 3, Vikrant Rona, Max ಸಿನಿಮಾಗಳ ಮೂಲಕ ಮತ್ತು ಇವರ ವಿಶೇಷ ಅಭಿನಯದ ಮೂಲಕ ಬಾದ್ಶಾ ಎಂದೇ ಖ್ಯಾತಿಯನ್ನು ಪಡೆದಿದ್ದಾರೆ. ಕನ್ನಡ, ತೆಲುಗು, ತಮಿಳು, ಹಿಂದಿ ಹಲವಾರು ಭಾಷೆಗಳಲ್ಲಿ ನಟಿಸಿರುವಂತಹ ಇವರಿಗೆ ತುಮಕೂರು ಯೂನಿವರ್ಸಿಟಿ ಡಾಕ್ಟರೇಟ್ ನೀಡಿ ಗೌರವಿಸಿದೆ ಮತ್ತು 4 ಫಿಲಂಫೇರ್ ಅವಾರ್ಡ್ಗಳು, 2 ಸ್ಟೇಟ್ ಅವಾರ್ಡ್ಗಳು ಮತ್ತು ಒಂದು ನಂದಿ ಪ್ರಶಸ್ತಿ ದೊರಕಿದ್ದು, ಹಲವಾರು ಸಾಲು ಸಾಲು ಸನ್ಮಾನಗಳು ಇವರ ಮುಡಿಗೇರಿದೆ. ಕೇವಲ ಸಿನಿಮಾ ರಂಗದಲ್ಲಿ ಅಷ್ಟೇ ಅಲ್ಲದೆ ತಮ್ಮದೇ ಒಂದು ಸಂಘಟನೆ ಮೂಲಕ ಸಾಮಾಜಿಕ ಮತ್ತು ಸಾಮಾಜಿಕ ಕಲ್ಯಾಣ ಕಾರ್ಯಗಳಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡಿದ್ದಾರೆ. ಇವರ ಈ ಸಾಧನೆಯ ಗರಿಗಳು ಇನ್ನಷ್ಟು ಚಿಗುರಲಿ ಎನ್ನುವುದೇ ಈ ವಿಡಿಯೋದ ಆಶಯ. 50 ದಾಟಿರುವ ಇವರ ಆಯಸ್ಸು ಮತ್ತೆ ಯಶಸ್ಸು 100 ದಾಟಲಿ ಎನ್ನುವುದೇ ನನ್ನ ಮನದಾಶಯ. ಧನ್ಯವಾದಗಳು. ಅನ್ಯಥಾ ಭಾವಿಸಬೇಡಿ, ನಿಮ್ಮ ದೋಸ್ತ ಸೈಕ್ ಸುದೀಪ್ ಫ್ಯಾನ್ಗೆ ಇದನ್ನು ಶೇರ್ ಮಾಡಿ. ಧನ್ಯವಾದಗಳು.